D C M D K ಶಿವಕುಮಾರ್ಗೆ ಪಾಠ ಕಲಿಸ್ತೀನಿ ಅಂತ ramesh jarkiholi ಶಪಥ ಮಾಡಿದ್ದಾರೆ. ಸರ್ಕಾರವನ್ನ ಬೀಳಿಸುವ ಶಕ್ತಿ ಈಗಲೂ ತನಗೆ ಇದೆ. ಡಿ ಕೆ ಶಿವಕುಮಾರ್ ಹತ್ರ ಮುಖ್ಯಮಂತ್ರಿಗಳು, ಗೃಹ ಸಚಿವರ ಸಿಡಿ ಇದ್ರೂ ಇರಬಹುದು ಅನ್ನುವಂತಹ ಮಾತನ್ನು ಕೂಡ ramesh jarkiholi ಹೇಳ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ನನ್ನನ್ನ ಕೊಲೆ ಮಾಡೋದಿಕ್ಕೂ ಹಿಂಜರಿಯೋದಿಲ್ಲ ಅಂತಾನು ramesh jarkiholi ವಾಗ್ದಾಳಿ ನಡೆಸಿದ್ದಾರೆ ಇವತ್ತು. ಇದರ ಬಗ್ಗೆ ನಾನು ಸಮಗ್ರ ವರದಿಯನ್ನು ನಿಮಗೆ ತೋರಿಸ್ತೀನಿ ನೋಡಿ.
ನಿನ್ನೆ ಬೆಳಗಾವಿ ಸಾಹುಕಾರ್ ramesh jarkiholi ಸರ್ಕಾರದ ಮೇಲೆ ಗುಡುಗಿದ್ದೇ ಗುಡುಗಿದ್ದು. ಸರ್ಕಾರ ಪತನ ಆಗುತ್ತೆ, ಡಿಕೆ ಶಿವಕುಮಾರ್ ಶೀಘ್ರದಲ್ಲೇ ಮಾಜಿ ಆಗ್ತಾನೆ, ಡಿಕೆಶಿ ನಾಟಕ ಮಂಡಳಿ ಕ್ಲೋಸ್ ಆಗುತ್ತೆ ಅಂತೆಲ್ಲ ಸಿಟ್ಟು ಹೊರಹಾಕಿದ್ರು ramesh jarkiholi.
ಡಿ ಕೆ ಶಿವಕುಮಾರ್ ನಾಟಕ ಮಂಡಳಿ ಭಾರತೀಯ ಜನತಾ ಪಕ್ಷದ ಹೆಸರು ಕೆಡಿಸೋದಲ್ಲ. ಈ ಸರ್ಕಾರ ಬೀಳೋದು ಡಿ ಕೆ ಶಿವಕುಮಾರ್ ಕಂಪನಿ ಬೆಳಗಾವದಿಂದ ಬೀಳೋದು.
ಆಪರೇಷನ್ ಮಾಡುವುದರಲ್ಲಿ ramesh jarkiholi ನಿಪುಣರು. ಹಾಗಾಗಿ ಬಿಜೆಪಿ ನಾಯಕನ ಮಾತಿಗೆ ಕೆಲ ಕಾಂಗ್ರೆಸ್ ನಾಯಕರು ತಲೆ ಕೆಡಿಸಿಕೊಂಡಿದ್ರು. ಡಿಕೆ ಶಿವಕುಮಾರ್ ಕೂಡ ನನಗೆ ಮಾಡೋಕೆ ಕೆಲಸವಿದೆ ಅಂತ ಹೇಳಿ ಸುಮ್ಮನಾಗಿದ್ರು. ಆದ್ರೆ ಡಿಕೆ ಶಿವಕುಮಾರ್ ಆಪ್ತರು, ಬೆಂಬಲಿಗರು ಸುಮ್ಮನಿರಲಿಲ್ಲ. ನಿನ್ನೆ ರಾತ್ರಿ ಬೆಂಗಳೂರಿನ ramesh jarkiholi ಮನೆ ಗೋಡೆಗೆಲ್ಲ ಅಶ್ಲೀಲ ಪದಗಳ ಪೋಸ್ಟರ್ಗಳನ್ನು ಅಂಟಿಸಿದ್ರು. ಅಶ್ಲೀಲ ಪದಗಳನ್ನು ಬಳಸಿದ ಪೋಸ್ಟರ್ಗಳು ಯಾವಾಗ ಸುದ್ದಿ ಆಯ್ತೋ, ಸದ್ದು ಮಾಡ್ತೋ ramesh jarkiholi ಇವತ್ತು ಮತ್ತೆ ಕೆರಳಿದ್ರು. ಪೋಸ್ಟರ್ ಅಂಟಿಸಿದ್ದು ಡಿಕೆಶಿ ಕಳಿಸಿದ ಗೂಂಡಾಗಳು.
ತಮ್ಮ ಗುಂಡಾಗಳನ್ನು ಕಳಿಸಿ ನಮ್ಮ ಮನೆಗೆ ಪೋಸ್ಟರ್ ಹಂಚ ಗೊತ್ತು, ಅದ್ರಲ್ಲಿ ಏನಿದೆ ವಿಷಯ ನಂಗೆ ನಂಗೆ ಗೊತ್ತಿಲ್ಲ. ಮೊದಲೇ ಕಾಂಗ್ರೆಸ್ ಕಾರ್ಯಕರ್ತರಲ್ಲ, ಡಿ ಕೆ ಶಿವಕುಮಾರ್ ಅವರ ಗುಂಡಾಗಳ ಕಳಿಸಿ ಅದೇನು ದೊಡ್ಡ ಹೊಸದಲ್ಲ, ಅದ್ರ ಬಗ್ಗೆ ನಾನು ಸೀರಿಯಸ್ ತಗೊಂಡಿಲ್ಲ.
ಸಿಡಿ ಕೇಸ್ನಲ್ಲಿ ನನ್ನ ಅವಮಾನಿಸಿದ್ರು. ಡಿಕೆಶಿಗೆ ಪಾಠ ಕಲಿಸೋ ಶಕ್ತಿ ಈಗಲೂ ಇದೆ.
ನನ್ನ ಸಿ ಡಿ ಕೇಸ್ನಲ್ಲಿ ಕೆಟ್ಟ ಅಪಮಾನ ಮಾಡಿದಾಗ, ಡಿ ಕೆ ಇವ ಮಾನ್ಯ ಶಿವ ಶಿವಕುಮಾರ್ ನೇತೃತ್ವದಲ್ಲಿ ಮಾಡಿದಾಗ ನಾ ಏನು ಬೇಕಾ ಮಾಡ್ಬೋದು ಬೆಳಗಾವದಾಗ. ನಾ ಈಗ ಏನು ಮಾಡಿದಾಗ ಏನು ಬೇಕಾ ಮಾಡ್ಬೋದು ಅಂಥದ್ದು ರಗಡ್ ಶಕ್ತಿ ಇತ್ತು ಅವಾಗ, ಈಗೂ ಶಕ್ತಿ ಇದೆ, ಆದರೆ ಅವಾಗ ಮಾಡಲಿಲ್ಲ.
ಕೊತ್ವಾಲ ಶಿಷ್ಯ ಅಂತ ಡಿಕೆಶಿ ತೋರಿಸ್ತಿದ್ದಾನೆ, ಈಗಲೂ ಅದೇ ಪ್ರವೃತ್ತಿ ತೋರಿಸ್ತಿದ್ದಾನೆ.
ಡಿ ಕೆ ಶಿವಕುಮಾರ್ ಅವರ ಕೊತ್ವಾಲ್ ರಾಮಚಂದ್ರ ಶಿಷ್ಯನಾಗಿ ಎಷ್ಟೇ ದೊಡ್ಡ ಮಾಡಿ ಎಷ್ಟು ದುಡ್ಡು ಕಳಿಸಿರು ಅದು ಅದೇ ಪ್ರವೃತ್ತಿ ಇದನ್ನು ತೋರಿಸ್ಕೊಟ್ಟ ರಾಜ್ಯಕ್ಕೆ.
ಸಿಡಿ ಕೇಸ್ನಲ್ಲಿ ಡಿಕೆಶಿ ಕೈವಾಡವಿದೆ, ಸಿಬಿಐ ಕೊಡಲು ಲೆಟರ್ ಕಳಿಸಿದ್ದೀನಿ.
ಸಿ ಎಂ ಕಳಿಸಿದ್ದೇವೆ, ಬರ್ದೇವೆ, ಗೃಹ ಸಚಿವರು ಬರ್ದೇವೆ, ಡಿ ಜಿ ಪಿ ಬೆಂಗಳೂರು ಬರ್ತೀನಿ. ಅದನ್ನು ಸಿ ಬಿ I enquiry ಕೊಡಬೇಕು ಅಂತ ಕೇಳಿದೆ ನಾನು. ಎಷ್ಟು ಮಟ್ಟಿಗೆ ಅವರು ಸಿದ್ದರಾಮಯ್ಯ ತಗೋತಾರೆ, ಅವ್ರು ಯಾವ ಹಂತದಲ್ಲಿ ಸಿ ಎಂ ನಂಗೆ ಗೊತ್ತಿಲ್ಲ. ಅಕಸ್ಮಾತ್ ಸಿಕ್ಕ ಸರ್ಕಾರ ಕೊಡದಿದ್ರೆ ಮುಂದಿನ ಕಾನೂನು ಹೋರಾಟ ಮಾಡೋಕ್ಕೆ ಎಲ್ಲ ತಯಾರಿ ಮಾಡಿದ್ದೇವೆ. ನೇರವಾಗಿ ಸಿ ಡಿಯಲ್ಲಿ ಡಿ ಕೆ ಶಿವಕುಮಾರ್ ಪಾತ್ರದ ನಂತರ ಎವಿಡೆನ್ಸ್ ಇದೆ.
ಪರಮೇಶ್ವರ್ಗೆ ಗಂಡಸ್ತನ ಇದ್ರೆ ನ್ಯಾಯ ಕೊಡಿಸ್ಲಿ ನೋಡೋಣ.
ಪರಮೇಶ್ವರ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಾರ, ಗಾಳಿಯಲ್ಲಿ ಗುಂಡು ಹಾಸ್ಬೇಡ್ರಿ, ನಿಮ್ಮಲ್ಲಿ ಅದು ಇದ್ರೆ ನಾವು ಕೊಡ್ರಿ ಅಂದಾರ. ಅಕಸ್ಮಾತ್ ನಮ್ಮ ಸನ್ಮಾನ್ಯ ಪರಮೇಶ್ವರ್ ಅವರು ನಂಗೆ ನ್ಯಾಯ ಕೊಡ್ತಾ ಅಂತ ಗಂಡಸನ ಇದ್ರೆ ಒಂದು ತಾಸನ ಕೊಡ್ತಿದ್ರೆ ನಾನು ರಾಜಕೀಯದಿಂದ ಎಮ್ ಎಲ್ ಎ ರಾಜೀನಾಮೆ ಕೊಡ್ತೀನಿ.
ಸಿದ್ದರಾಮಯ್ಯ, ಪರಮೇಶ್ವರ್ ಶಾಸಕರು ಎಲ್ಲರದ್ದನ್ನು ಏನೇನು ಮಾಡಿದ್ದಾನೋ.
ಡಿ ಕೆ ಶಿವಕುಮಾರ್ ಭಾಳ ವೀಕ್ ಮನುಷ್ಯ, ಅವಂತ ಶಕ್ತಿನೇ ಇಲ್ಲ. ಬರೀ ಎಲ್ಲ ಸಿಡಿ ಮಾಡೋದು, ಬ್ಲ್ಯಾಕ್ ಮೇಲ್ ಮಾಡೋದು, ಕೈ ಹಿಡ್ಕೋದು. ಇವ್ರು ಯಾರ ದೇವ್ರು ಸಿದ್ದರಾಮಯ್ಯ ಏನು ಮಾಡಿದನು, ಡಿ ಕೆ ನೀವು ಪರಮೇಶ್ವರ್ ಏನು ಮಾಡಿದನು, ಉಳ್ಕಿದೆಲ್ಲ ಎಮ್ ಎಲ್ ಎ ಏನು ಮಾಡಿದ ದೇವ್ರಿಗೆ ಗೊತ್ತು. ಅದಕ್ಕೆ ಇನ್ಕ್ವೈರಿ ಆದರೆ ಅಂತ ಆಕೈತಿ. ಡಿ ಕೆ ಅವ್ರು ಡಿ ಕೆ ಅವ್ರು ಸಿ ಡಿ ಫ್ಯಾಕ್ಟ್ರಿ ಬಂದ್ ಆಗ್ಬೇಕಾರೆ ಸಿ ಬಿ I enquiry ಆದ್ರೆ ಆಕೈತೆ ಅಂತ ಈ ಸಂದರ್ಭದಲ್ಲಿ ಭಾಳ ಸೀರಿಯಸ್ ತೊಗೊಂಡು ಇನ್ನು ಚಾಲು ಬಿಟ್ಟು ಹಿಡಿದು ನಾ ಬಿಟ್ಟಿದ್ನ.
ಸೋನಿಯಾ ಗಾಂಧಿಯನ್ನು ಡಿಕೆಶಿ ಬ್ಲಾಕ್ ಮೇಲ್ ಮಾಡಿ ಅಧ್ಯಕ್ಷನಾದ.
ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಅವನು ಬ್ಲ್ಯಾಕ್ ಮೇಲ್ ಎಲ್ಲಿವರೆಗೆ ಇದೆ ಗೊತ್ತೇನ್ರಿ? ಅಪ್ ಟು ಸೋನಿಯಾ ಗಾಂಧಿ ಮಟ್ಟ ಬ್ಲ್ಯಾಕ್ ಮೇಲ್ ಐತಂದು. ಸೋನಿಯಾ ಗಾಂಧಿ ಅವರು ತಿ ಆರ್ ಜೈಲಿಗೆ ಹೋದ್ರು ಬೇಟ, ಅವ್ರು ಹೆದರಿಸಿ ಅಧ್ಯಕ್ಷ ಆಗಿದ್ದಾನೆ. ಪಾಪ ಅವರು ಯಾರಿಗೂ ಭೇಟಿಯಾಗ ಹೋಗಿಲ್ಲ. ತೀರಾ ತಿ ಆರ್ ಜೈಲಿಗೆ ಹೋದ್ರು, ಹೆದರಿ ಹೆದರಿ ಇವ ಹೆದರಿ ಹೇಳಿ ಕಳಿಸಿದ. ಇಂಥ ಎಲ್ಲ ಡಿ ಕೆ ಶಿವಕುಮಾರ್ ಮಾಡಿದಾರೆ. ಅದು ಭಾಳ ದೊಡ್ಡ ಪ್ರಮಾಣದಲ್ಲಿ ಅದು ಸಿ ಬಿ I ತನಿಖೆ ಅಂತ ಆಗಬೇಕು. ಸೋನಿಯಾ ಗಾಂಧಿ ಬಿಟ್ಟಿಲ್ಲ, ನಾನು ಬಿಡ್ತಾ ಇನ್ನ ಸೋನಿಯಾ.
ಸರ್ಕಾರ ತೆಗೆದು ರಾಷ್ಟ್ರಪತಿ ಆಡಳಿತ ಬರಬೇಕು, ಡಿಕೆಶಿ ಬಿಟ್ರೆ ಕೊಲೆ ಮಾಡಿಸೋಕೆ ಹೇಸಲ್ಲ.
ಈಗ ಅವ ಡಿ ಕೆ ಶಿವಕುಮಾರ್ ಹಿಂಗೆ ಪರವರ್ತಿ ಮಾಡಿ ನಾಳೆ ನಾವು ದೊಡ್ಡ ಪ್ರಮಾಣ ಪಕ್ಷದ ಸ್ಟ್ರೈಕ್ ಮಾಡಿ ಈ ಸರ್ಕಾರ ಬರ್ಖಾಸ್ತ್ ಮಾಡಿ ರಾಷ್ಟ್ರಪತಿ ಆಳ್ವಿಕೆ ತರಬೇಕಂತ ಮಾಡ್ತೀವಿ. ಇನ್ನೊಂದು ಸಲ ಇರುವಾಗ ಸಿದ್ದರಾಮಯ್ಯ ಅವ್ರಿಗೆ ಮನವಿ ಮಾಡ್ಕೋತೀನಿ ನಾನು. ನೆಕ್ಸ್ಟ್ ಹಿಂಗೆ ಪುನರ್ವರ್ತಾರೆ ನಾವು ಪಕ್ಷದಿಂದ ಈ ಸರ್ಕಾರವನ್ನು ತೆಗೆದು ರಾಷ್ಟ್ರಪತಿ ಆಳ್ವಿಕೆ ಮಾಡ್ಕೊಂಡು ಅನ್ನೋಂಥ ಪ್ರಸ್ತಾವ. ಯಾಕಂದ್ರೆ ನಾವು ವಿರೋಧ ಪಕ್ಷದ ನಾಯಕರು ಗುಂಡಾಗಿ ನಾಳೆ ಜೀವ ಕಾಣಿದ ನಮ್ಮ ರಾತ್ರಿ ಎರಡು ಮರ್ಡರ್ ಮಾಡಿಸ್ತಂದ್ರೆ ಅದಕ್ಕೂ ಹೇಳಿಸೋದಿಲ್ಲ ಅವ.
ramesh jarkiholi ಅವರ ಈ ಮಾತುಗಳು ಸಿಟ್ಟಲ್ಲಿ ಹೊರಬಂದಿದ್ದೋ ಇಲ್ಲ ಅಂದ್ರೆ ಈ ಮಾತುಗಳೇ ಪ್ಲಾನ್ಗಳಾಗಿದೆಯಾ ಗೊತ್ತಿಲ್ಲ. ಒಟ್ನಲ್ಲಿ ಡಿ ಕೆ ಶಿವಕುಮಾರ್ರನ್ನ ಮಟ್ಟ ಹಾಕೇ ಹಾಕ್ತೀನಿ, ಸರ್ಕಾರ ಬೀಳಿಸ್ತೀನಿ ಅಂತ ಸವಾಲ್ ಹಾಕಿದ್ದಾರೆ.
ಫೋಟೋ ಕಳಿಸಿದೆ ಮತ್ತು ನಮ್ಮ ಬೆಂಗಳೂರು ಕಾರ್ಯಾಲಯಕ್ಕೆ
ಬಿಜೆಪಿಯವರು ಹೇಳಿದಾಕ್ಷಣ ಸರ್ಕಾರ ಬೀಳೋದಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ತಿರುಗೇಟು ಕೊಟ್ರು. ಇದಕ್ಕೂ ಸಿಟ್ಟಾದ ramesh jarkiholi ಸಿದ್ದರಾಮಯ್ಯ ಸಿಎಂ ಆಗಿದ್ದಾರೆ ಅಂತ ಸುಮ್ಮನಿದ್ದೀನಿ ಅಂದ್ರು.
ಈ ಯು ಎ ದುಬೈ ಮತ್ತು ಬೇರೆ ಕಡೆ ಬರ್ತಾವೆ, ಆಸಾಮ್ ಎಲ್ಲ ಟೆರಿಸ್ಟ್ರಿಯಾಗ.
ಸರ್ಕಾರ ಸ್ಥಿರತೆಯಿಂದ ಕೂಡಿದೆ. ಯಾರು ಬಿಜೆಪಿಯವರು ಹೇಳಿದ ತಕ್ಷಣ ಸರ್ಕಾರ ಬಿದ್ದೋಗಕ್ಕೆ ಸಾಧ್ಯ ಇಲ್ಲ.
ಸಿದ್ದರಾಮಯ್ಯ ಚೀಫ್ ಆದ ಕೂಡಲೇ ನಾವು ಏನೂ ಕೈ ಹಚ್ಚಿಲ್ಲ. ಅದು ಡಿ ಕೆ ಶಿವಕುಮಾರ್ ಆಗಿದ್ರೆ ನೋಡ್ತಿದ್ವಿ ಕೈ. ನಾವು ಫಸ್ಟ್ ಹೇಳ್ತೀನಿ, ಆಮೇಲೆ ಹಿಂದಿಲ್ಲ ಮುಂದೆ ಡಿ ಸಿದ್ದರಾಮಯ್ಯ ಚೀಫ್ ಆಗ ನಾವು ಏನೂ ಮಾಡಿಲ್ಲ. ಡಿ ಕೆ ಚೀಫ್ ಆಗಿ ಮರು ದಿವಸ ಏನು ದೇವ್ರ ಹಸ್ತಾನ ಹಾಕಿಸ್ ನಾವು ಮಾಡ ಏನೋ ಮಾಡ್ತೀವಿ.
ಡಿಕೆ ಶಿವಕುಮಾರ್ ಅವರನ್ನ ನೂರು ಜನ ramesh jarkiholi ಬಂದ್ರೂ ಏನೂ ಮಾಡೋಕ್ಕಾಗಲ್ಲ ಅಂತ ಮಂಡ್ಯ ಶಾಸಕ ರವಿಕುಮಾರ್ ಗಣಿಗ ಹೇಳಿಕೆ ಕೊಟ್ರು. ಹಾಗೆ ಗಣಿಗ ರವಿ ಡಿಕೆಶಿ ಮೇಲೆ ಅಮಿತ್ ಶಾಗೆ ದೂರು ಕೊಡ್ತೀನಿ ಅಂತ ಹೇಳಿದ್ರು.
ಈ ಉಪಮುಖ್ಯಮಂತ್ರಿ ಅವ್ರನ್ನ ಇಂದ ನೂರು ಜನ ramesh jarkiholi ಬಂದರೂ ಕೂಡ ಡಿ ಕೆ ಶಿವಕುಮಾರ್ನ ಟಚ್ ಮಾಡೋದಕ್ಕಾಗಲ್ಲ. ಈ ರಾಜ್ಯ ಸರ್ಕಾರ ಚೆನ್ನಾಗಿ ನಡೀತಾ ಇದೆ. ಇಂಥವ್ರು ನೂರು ಜನ ಜನ್ಮ ಎತ್ತಿದ್ರು ನಮ್ಮ ಸರ್ಕಾರವನ್ನ ಬೀಳ್ಸೋಕ್ಕೆ ಸಾಧ್ಯ ಇಲ್ಲ.
ಮನುಷ್ಯಾಗ ನೋಡ್ರಿ, ನಾ ಶಿವ ಏನು ಒಬ್ರದಾಗ ನಾಲ್ಕು ಮಂದಿ ಅಟ್ಯಾಕ್ ಮಾಡ್ರೆ ಏನು ಮಾಡೋದು? ನಾವು ಸೇಫ್ಟಿ ಬೇಕಲ್ಲ, ನಾವು ನಮ್ಮ ಧೈರ್ಯ ಐತೆ ಹೋಗ್ಬೇಕು. ಇದು ಎಲ್ಲ ಸೇಫ್ಟಿ ಹೋಗ್ಬೇಕು. ಅದಕ್ಕೆ ಎಲ್ಲ ಈಗ ಅಮಿತ್ ಶಾ ಅವ್ರಿಗೆ ಡಿ ಕೆ ಶಿವಕುಮಾರ್ ಹೆಸರು ಹಾಕಿ ಅವ್ರ ಸಂಬಾ ಹಿಂಬಾಲಕ ಹೆಸರು ಅಮಿತ್ ಶಾ ಮುಂದಿನ ವಾರ ಆರು ಏಳು ತಾರೀಕು ನಂತರ ಹೋಗ್ತೀನಿ. ಡಿ ಕೆ ಶಿವಕುಮಾರ್ ಇವರೆಲ್ಲ ರವಿ ರವಿ ಗಾಣಿಗೆ ಅವ್ರ ಹೆಸರು ಹಾಕಿ ನಾನು ಎಲ್ಲ ಅರ್ಜಿ ಕೊಡ್ತೀನಿ ಮೇಲೆ.
ಸರ್ಕಾರ ಬೀಳಿಸೋ ಶಪಥ ಮಾಡಿರುವ ramesh jarkiholi ಕಾಲೆಳೆದಿದ್ದು ಸಚಿವ ಜಮೀರ್ ಅಹಮದ್. ಮೊದಲು ಅರವತ್ತೈದು ಶಾಸಕರನ್ನ ಗಟ್ಟಿಯಾಗಿ ಇಟ್ಕೊಳ್ಳಿ, ಇಲ್ಲದಿದ್ರೆ ಇನ್ನೊಂದು ವಾರದಲ್ಲಿ ಬಿಜೆಪಿಯಲ್ಲಿ ದೊಡ್ಡ ಬ್ಲಾಸ್ಟ್ ಆಗುತ್ತೆ ಅಂದ್ರು.
ಅವ್ರ ಎಮ್ ಎಲ್ ಎಗಳಿದಾರಲ್ಲ ಅರವತ್ತೈದು ಜನ ಬಿ ಜೆ ಬಿ ಜೆ ಪಿಯಲ್ಲಿ, ಮೊದಲೇ ಅವ್ರನ್ನ ramesh jarkiholi ಬಿಗಿ ಮಾಡ್ಕೊಳಕ್ಕೆ ಹೇಳಿ. ನಾನು ಹೇಳ್ತಾ ಇಲ್ಲ ಬಸ್ಸು, ಮೊದಲೇ ಅವ್ರ ಎಮ್ ಎಲ್ ಎಗಳಿಗೆ ಬಿಗಿ ಮಾಡ್ಕೊಳಕ್ಕೆ ಹೇಳಿ. ಒಂದು ವಾರ ಹತ್ತು ದಿನ ಅಲ್ಲಿ ದೊಡ್ಡ ಬಾಂಬ್ ಬ್ಲಾಸ್ಟ್ ಆಗ್ತದೆ.
ಬಿಜೆಪಿ ಜೊತೆ ಮೈತ್ರಿ ಆದ್ಮೇಲೆ ಕುಮಾರಸ್ವಾಮಿ, ಡಿಕೆ ಶಿವಕುಮಾರ್ ಮತ್ತೆ ತಿಹಾರ್ ಜೈಲ್ಗೆ ಹೋಗ್ತಾರೆ ಅಂತ ಭವಿಷ್ಯ ನುಡಿದಿದ್ರು. ಡಿಸೆಂಬರ್ಗೆ ಸರ್ಕಾರ ಪತನ ಆಗುತ್ತೆ ಅಂತ ಬಿಜೆಪಿಯವರು ಹೇಳುತ್ತಿದ್ದಾರೆ. ಇದರ ಮಧ್ಯೆ ramesh jarkiholi, ಡಿಕೆ ಶಿವಕುಮಾರ್ ಜಗಳ ಈಗ ಸಿಬಿಐವರೆಗೂ ಹೋಗೋ ಮುನ್ಸೂಚನೆ ಸಿಕ್ಕಿದೆ.
ನಮ್ಮ ಅಂತ ಆಕೈತೆ ಅಷ್ಟು ನಮ್ಗೆ ರಾಜ್ಯಕ್ಕೆ ಒಳ್ಳೇದು. ಈಗ ಡೇಂಜರ್ ಅದು, ಯಾಕೆ ಎಲ್ಲರಿಗೂ ಡೇಂಜರ್, ಎಲ್ಲ ಪಾರ್ಟಿ
ಇದೆಲ್ಲ ನೋಡ್ತಿರೋ ಮತದಾರರು ಯಾಕಾದ್ರೂ ವೋಟ್ ಹಾಕಿದ್ವೋ ಅಂತ ಒಳಗೊಳಗೇ ಸಿಟ್ಟಾಗ್ತಿರೋದಂತೂ ಸತ್ಯ.
ಹೋದಾಗ ಸಂಜೆ ಒಳಗೆ ಮತ್ತೊಂದು.
Bureau report, news eighteen.
ಇನ್ನು ಕಾಂಗ್ರೆಸ್ ಸರ್ಕಾರಕ್ಕೆ ದೀಪಾವಳಿ ಧಮಾಕದ ಆತಂಕ ಕೂಡ ಎದುರಾಗಿದೆ. ದೀಪಾವಳಿ ಹಬ್ಬ ಆಗ್ತಾ ಇದ್ದಂತೆಯೇ ಕಾಂಗ್ರೆಸ್ ಸರ್ಕಾರದಲ್ಲಿ ಬಲಿಪಾಡ್ಯಮಿ ಶುರುವಾಗುತ್ತೆ ಅನ್ನುವಂಥ ಆತಂಕ ಈಗ ಕಾಂಗ್ರೆಸ್ನಲ್ಲಿ ಇದ್ದೇ.